ಏನಾಗೈತೆ?
ವಾಂತಿ.
ಯಾಕ?
ಕಂಗ್ರಾಟ್ಸ್ ಹೇಳು.
ಎದಕ್ಕೆ?
ಏ, ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳೋದಿಲ್ಲ.
ಕುಡಿದು ಬಂದಿ.
ಹೌದು.
ಮತ್ತೆ ಅದು ಪ್ಯಾಲಾಗ ಹೇಳಿ ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರೆ ಆಗುದಿಲ್ಲ ಅನ್ನೋದಕ್ಕೆ ನೀ ಏನಂದಿ? ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನಂದ?
ಈಗ ನೋಡಿದ್ರೆ ಬಾಟ್ಲಿಯಾಗಿನ ಬಚ್ಚಲ್ ನೀರು ಕುಡಿಯಕ್ ಹತ್ತಿ. ಮತ್ತೆ ಅದು ಹೊಸ್ತ್ರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಪ್ಪ ದಪ್ಪಗಿದ್ದ, ಈಗ ಬಾಟ್ಲಿ ಗತಿ ಸೊರಗ್ಲಿಕ್ಕೆ ಹತ್ತಾನೆ. ಹೊಟ್ಟೆ ಗಡಿಗೆ ಇದ್ದಂಗಿತ್ತೀಗ ಹಾವಾಗೈತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ. ಹಾವ ಹಾವು. ಅಣ್ಣ, ನೀವೇ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿಲ್ಪ, ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ, ಅದ್ರಾಗ ಏನೇ ತಪ್ಪು? ಹಾ, ಏನಿಲ್ಲ.
ಅದ್ರಾಗಿನ್ನ ತೆಪ್ಪು ಏನಿಲ್ಲ ಅಂದ್ಬಿಟ್ರು. ಹೆಣ್ಮಕ್ಳು ಕಷ್ಟಪಡ್ತಾರೆ ಹಂಗಂತ ಇಡೀ ಮೂರೊತ್ತು ಸರಾಯಿ ಕುಡ್ಕೊಂಡು ಬಿದ್ದಿರ್ತಾರೇನು?
ನಿಮಗೆ ಯಾವ ಕುಡಿಬೇಡ ಅಂತಾನ. ಅಲ್ಲಿ ಬಚ್ಚಲ ಮನೆ ತಣ್ಣದ ನೀರು ಇರ್ತಾವ, ಕುಡು ಸರ್ಕಲ್ ಹೆಂಗ್ ಮಕ್ಕಂತಾವಲ್ಲ ಹಂಗ ಮಕ್ಕರಿ.
ಅಲ್ಲ, ನೀವು ಗಂಡ್ಮಕ್ಳು ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಕಿತ್ತು ಗುಡ್ಡೆ ಹಾಕ್ತೀವಿ ಅಂತಿರಲ್ಲ, ಹೆಣ್ಣು ಮಕ್ಕಳು ಒಂಬತ್ತು ತಿಂಗಳು ಕಷ್ಟಪಟ್ಟು ಒಂದು ಮಗುವಿಗೆ ಜನ್ಮ ನೀಡ್ತಾರೆ, ಅದು ನಿಮ್ಮ ಕೈಯಾಗ ಹಾಕಿತ್ತೇನ?
ಹಾ, ನಾವು ಗಂಡ್ಮಕ್ಳು ಕಷ್ಟಪಟ್ಟು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಇರ್ತೀರಿ. ನೀವು ಹೆಂಗಸ್ರೆಲ್ಲ ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ, ಅದ್ರಾಗ ಏನೇ ತಪ್ಪು? ಏನಂತೀರಪ್ಪ? ಹಾ ಹಾ, ಬಾ, ಅಲ್ಲಿ ಎಲ್ಲರ ರೂಮ್ ಇಸ್ಕೊಂಡು ಕುಚು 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 ಬಾ.
ಏನಿನ್ ಹೆಣ ಎತ್ಲಿ ಮಂದಿ ಮುಂದಾಡ ಮಾತೇನಿದು? ನಡೆ.
ಏಯ್, ಯಾಕೆ ಕಳ್ತಿ? ಏಯ್, ಯಾಕೆ ಕಳ್ತಿ ಹೇಳ? ಏಯ್, ಯಾಕೆ ಕಳ್ತಿ ಹೇಳು? ಯಾಕೆ ಕಳ್ತಿ ಹೇಳ? ಏಯ್, ಉಚ್ಚನ ಕಳ್ದತ್ತನ, ಯಾಕೆ ಕಳ್ತಿ ಹೇಳ?
ಮದ್ವೆ ಆಗಿ ಆರು ವರ್ಷ ಆತು, ಆರು ವರ್ಷ ಆತು,
ಆತು ಆತು,
ನನಗ ಕೂಸ್ಬೇಕು ಅನ್ಸಂಗಿಲ್ಲ.
ಅದಕ್ಕೆ ನಾ ಏನ್ ಮಾಡ್ಲಿ?
ನೀ ಏನು ಮಾಡ್ತಿ? ಮಕ್ಕಳ ಮನೆ ಕರಿ ನಾಯಿ ಪುತು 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 ಮೂವತ್ ನಲ್ವತ್ ಮರಿ ಹಾಕ್ಬಿಡ್ತು ನಿನ್ ಹೆಣ ಎತ್ಲಿ. ನನ್ನ ಹೊಟ್ಟೆ ಕೂಸಿರ್ಲಿ, ಒಂದು ಹುಳನೂ ಆಗಿಲ್ಲ.
ನನಗಿಂತ ಸಂಕಟ ಇವಾಗ ನೋಡು, ಕಿಸಿ ಕಿಸಿ ನಮ್ಮ ಸಾಕು ನಮಗೆ. ಏ ರಾಗಿಣಿ ಬಾಯಿ.
ಏ ನಾನ್ ಬರಂಗಿಲ್ಲ.
ಏ, ಅದಕ್ಕೆ ತಲೆ ಕೆಡಿಸ್ಕೊತಿ ಬಾಯಿಲಿ. ಇವತ್ತು ರಾತ್ರಿ ಬರ್ಬೇಕಾದ್ರೆ ಒಂದು ಲೀಟ್ರ್ ಹಾಲು ತರ್ತೀನಿ,
ಒಂದ್ ಲೀಟರ್ ಹಾಲು ತರ್ತೀರಿ,
ಅರ್ಧ ಕೆ ಜಿ ಬೆಲ್ಲ ತರ್ತೀನಿ.
ಅರ್ಧ ಕೆ ಜಿ ಬೆಲ್ಲ ತರ್ತೀರಿ.
ಬೆಳಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ ತುಣುಕ್ ಬೆಲ್ಲ ತಿನ್ನ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಹುಳ ಹಾಕಿ ನೂರು ಹುಳ ಪುತ್ತು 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 ಅಂತ ಬೀಳ್ತಾವ.
ಹಾ, ನಿನ್ನ ಎಷ್ಟು ಆಸೆ ಮಾಡ್ತಿ ಮಂದಿ ಮುಂದೆ. ನಾನು ನಿನ್ ಜೋಡಿ ಈಗ ನಾನು ಇರಂಗಿಲ್ಲ ಹೋಗು.
ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಣೆ. ರಾಗಿಣಿ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಣೆ. ಸಾರ್, ನಮ್ಮ ಹುಡುಗಿ ಒಂಟಿ ಮಾಡಿ ಹೋಗ್ಬಿಟ್ಲಲ್ಲ ಸಾರ್. ಏ ಹೋಗ್ಲಿ ಬಿಡಿ ಸಾರ್, ಕೇಕೆ ಬಿಡ್ರಿ ಸಾರ್. ಹೆಂಡ್ತಿ ಹೋದ್ರೆ ಖುಷಿ ಪಡ್ತಿರ್ಬೇಕು.
ಏ ಇಲ್ಲ, ನಕಲಿ ಮಾಡೀನಿ, ಸುಮ್ಮನೂರು ಬಂದಾಳ ವಾಪಸ್ಸು. ಸೌಂಡ್ ಮಾಡ್ಬಾರ್ದು ಸುಮ್ಮನೆ. ಏನಿಲ್ಲ.
ನಾನು ಹೋದೆ ಅಂತ ಖುಷಿ ಪಟ್ಟಿದ್ದಿ.
ಏ, ಇಲ್ಲ ಇಲ್ಲ, ಕಾಮಿಡಿ ಮಾಡಿದೆ ಅವ್ರಿಗೆ. ಏ ನಕಲಿ ಮಾಡಿದೆ.
ನಿನ್ನ ಹೆಣ ಎತ್ಲಿ, ನಿನ್ನ ಬಕ್ಕ ಬರ್ಲೇ ಬೀಳ್ಲಿ, ನಿನ್ನ ಕಾಲಿ ಕರುಣಾಗ್ರಹ ಕಡಿಲಿ, ನಿನ್ನ ಬಿಕ್ಕಿ ಬಾಯಾಗ ತೊಂಬಲ ಕಲಿ.
ಏ ಯಾರ ಗಂಡಸ್ರು ಬಂದು ಸಮಾಧಾನ ಮಾಡ್ರಿ ಒಮ್ರೆ.
ನೀ ಏನದಿ?
ಏಯ್ ನಾನು ಗಂಡಸ ಇದೀನಿ, ಬಾ ಇಲ್ಲಿ ಒಂದ್ ರೂಪಾಯಿ ಕೊಡ್ತೀನಿ ಬಾ, ಬೆಲ್ಲ ಕೊಡ್ತೀನಿ ಬಾ, ಚಾಕ್ಲೇಟ್ ಕೊಡ್ತೀನಿ ಬಾ.
ನಾ ಬರಂಗಿಲ್ಲ, ನಾ ಬರಂಗಿಲ್ಲ, ನಾ ಬರಂಗಿಲ್ಲ. ನಡಿ ನೀನ್ ನಾವು ನಡಿ.
ಇದು ಹಂಗೆಲ್ಲ ಬರೋ ಗಿರಾಕಿ ಅಲ್ರಿ ಇದು. ಇದು ಪಕ್ಕಾ ನಮ್ಮ ಉತ್ತರ ಕರ್ನಾಟಕ ಜವಾರಿ ಸ್ಟೈಲ್ ಒಳಗೆ ಕರಿಬೇಕು.
ಶೇಷ್
ಕರಿಲ್ಲ ನಮ್ಮ ಮ್ಯೂಸಿಕ್ ಹುಡುಗದಾನ. ಆ ಹನಿ ಸಿಂಗ
ಇವನಪ್ಪ ಅವ. ಇವನು ಫೇಸ್ ಕಟ್ ಒಂದ್ ನಿಮಿಷ ದಿಟ್ರಿಸ್ಟ್ ನೋಡ್ರಿ.
ನೋಡ್ರಿ, the villain picture ನಾವು ಸುದೀಪ್ ಕಣ್ಣಂಗ್ ಕಾಣೋದಿಲ್ಲ.
ಹ್ಮ್ ಓ ಭ್ರಮೆ.
I am villain ಬಿಟ್ಬಿಡ್ತೀವ
ಅಯ್ಯ, ಹಳೆ ಅಜ್ಜಿಯರು ಎಲ್ಲಡಕ್ಕೆ ಚೀಲಿದ್ದಂಗಿಲ್ಲ ಇವನು ಮಾರಿ. ಇವನು ಮಾರಿ ಚುಟ್ಟು ಚುಟ್ಟು ಅಂತ.
ಅಂಕಲ್. ಈಕೆ ಮುಸುಡಿ ಒಂದ್ಸರಿ ದಿಟ್ಟಿಸ್ ನೋಡ್ರಿ, ಅದ ಹಳೆ ಮುದುಕಿರ್ದ ಹರಿದೋಗಿರೋ ಕೌದಿ ಏರಿ ಬಿದ್ದಂಗಿಲ್ಲ. ನನಗೆ ಹೇಳಕ್ ಬರ್ತಾಳ.
ಹೌದ್ ಹೌದಂತೀರ? ಯಾಕ್ರಲೇ ಮಾರಿ ಮ್ಯಾಗ ಇನ್ನು ಮೀಸಿ ಬಂದಿಲ್ಲ, ಹೌದ್ ಹೌದ್ ಅಂತಾರ ಹಿಂಗ.
ಆ ಮೀಸ್ ಬಂದಿಲ್ಲ ಅಷ್ಟ, ಅವ ಎಲ್ಲೆಲ್ಲಿ ಏನೇನ್ ಮಾಡ ನಿನಗೇನ್ ಗೊತ್ತು?
ಯಾಕೆ ಏನೇನೇನೇನು ಮದ್ವೆ ಅದು ಹೊಸ್ತ್ರಾಗ ಚಿನ್ನ ರನ್ನ ಮುತ್ತು ಬಂಗಾರ ಅಂತೀರಿ.
ಹಾ ಹ್ಮ್
ಮದ್ವೆ ಆಗಿ ಐದು ವರ್ಷ ಆಗ್ತಿದಂಗನ ಕೌದಿಯರ್ ಬಿನ ಹಾಕಿವಿ, ಕಾಲರ್ ಸರ್ ಬಿನ ಹಾಕಿವಿ, ನಿಮ್ ಹೆಣ ಎತ್ಲಿ.
ನಾವು ಗಂಡಸ್ರ ಅಷ್ಟು ಎಲೆಕ್ಷನ್ ಮುಗಿಯೋ ಮಟ್ಟ ಮಾತ್ರ ಕ್ಯಾಂಪೇನ್ ಮಾಡೋದು, ಆಮೇಲೆ ಮಾಡೋದಿಲ್ಲ. ಏಯ್ ಇಷ್ಟೊತ್ತಾದ್ರೆ ಇಷ್ಟೊಂದು ಹುಡುಗಿರು ಬಂದಾರಲ್ಲ, ಅದರಲ್ಲಿ ಯಾಕಂತ ಮಾಡಿ.
ಏ ದತ್ತ ಗ್ರೂಪ್ ಅವ್ರು ಒಳ್ಳೆ ಕಾರ್ಯಕ್ರಮ ಇಟ್ಟಾರೆ, ರಾಜ್ ಇವೆಂಟ್ಸ್ ನೋಡಕ್ ಬಂದಾರ,
ಅದ್ರಾಗ ಒಂದಿಷ್ಟು ಚೆನ್ನ ಚೆನ್ನಾಗಿರೋ ಹುಡುಗಿರು ಬಂದಾರ, ಯಾಕೆ ಬಂದಾರ ಅಂತ ಮಾಡಿ.
ಹಾಡು ಕೇಳಕ್ ಬಂದಾರ, ಎಂಜಾಯ್.
ಈ ಚಿಲ್ಲರ್ ಮಂಜನ್ ನೋಡಕ್ ಬಂದಾರ. ಚಿಲ್ಲರ್ ಮಂಜ ಅಂದ್ರೆ ಏನ್ ಅನ್ಕೊಂಡ್ಯಾ?
ನಾನು ಸ್ವಾಮಿ
It's a brand. ಏ I love you Vidya, Mamata I love you, Kavya I love you,
ವಿದ್ಯೆ ಯಾವತ್ತಾಕಿ, Mamata ಯಾವ ತಾಯಿ ಕುಂದ್ರ ಯಾವತ್ತಾಕಿ, ಕಾವ್ಯ ಯಾವ ತಾಯಿ, ಫಕೀರಮ್ಮನು ಬಿಡಂಗಲ್ಲ ರೀ.
Fakkiramma I love you, ಏಯ್ Sidlingamma I love you,
ಫಕೀರಮ್ಮ ಎಲ್ಲದಳ ಸಿದ್ಲಿಂಗಮ್ಮ
Gurlingi I love you.
ಕೂರ ಯಾವ ತಾಯಿ ನೀನು? ಅಷ್ಟಿದ್ದೋರು ಸಿದ್ಲಿಂಗಮ್ಮ ಗುರ್ಲಿಂಗಮ್ಮನ್ ಹೋಗಿ ಮದ್ವೆ ಆಗ್ಬೇಕಿತ್ತು, ನನಗೆ ಯಾಕೆ ಬಂದ್ ತಾಳಿ ಕಟ್ಟಿದ್ರಿ?
ಚಿನ್ನ, ನಿನ್ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಇವಾಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್, ಹ್ಮ್ ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರ್.
ಅಂದ್ರೆ ನಾನು
ಹಿಂಗ ಹೊಡಿತಾಳೆ ಸರ್ ನನ್ನ ಹೆಂಡತಿ ಮನ್ಯಾಗ. ನಿಮ್ಮ ಹೆಂಡತಿ ಹಿಂಗ ಹೊಡಿತಾಳ? ಹೊಡಿತಾಳ ಸರ್? ಇಲ್ವಾ? ಹೊಡೆಯಲ್ಲ? ಅಲ್ಲ, ಹೊಡೆದಿರ್ತಾರ, ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು. ಇಲ್ಲ, ಅರ್ಧಕ್ಕರ್ಧ ಗಂಡಸ್ರು ಇಷ್ಟಪಟ್ಟು ಬಂದಿಲ್ರಿ, ಅವ್ರ ಹೆಂಡತಿ ಎರಡು ಕೊಟ್ಟ ಕರ್ಕೊಂಡ್ ಬಂದಿರ್ತಾರೆ, ಎಷ್ಟಂತ ಮಕ್ಕೋತೀನಿ ನಡಿಲ್ಲ ಅಂತ ಅಲ್ರಿ. ಮಾತೆತ್ತಿದ್ರೆ ಸಾಕಿ ಹೆಂಗಸ್ರು ಸಂಸಾರದಾಗ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತಾರಲ್ಲ, ಜೀವನ ಪೂರ್ತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನಾವು ಗಂಡಸ್ರಿ, ಗಂಡಸ್ರು.
ಹೆಂಗಪ್ಪ? ಒಂದು ಒಂದು ಎಕ್ಸಾಂಪಲ್ ಹೇಳಪ್ಪ.
ಹೆಂಗಂದ್ರ ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮನೆ ಒಳಗೆ ಶುರುವಾಗಿರುತ್ತೆ.
ಅದೇ ನಮ್ಮನೆ
ತಾಳಿ ಹಿಡ್ಕೊಂಡು ಒಂದ್ ತಾಸಾಗಿರುತ್ತೆ, ನಾಯಿ ಗತಿ ಹಿಂಗೆ ಕುಂತಿರ್ತೀವಿ ಹಿಂಗೆ, ಈಗ ಬರ್ತಾರೆ ಆಗ ಬರ್ತಾರಂತ. ಒಂದ್ ತಾಸಾದ್ಮೇಲೆ ಒಂದ್ ಕೆ ಜಿ ಮೇಕಪ್ ಮಕ್ಕಕ್ಕೆ ಬಡ್ಕೊಂಡು ಬರ್ತಾರೆ ಇವ್ರು, ಟಂಕ್ ನಕನ ಟಂಕ್ ನಕನ.
ಒಂದ್ ತಾಸ್ ಮಟ್ಟ ಹಸೆ ಮಣೆ ಮ್ಯಾಗ ಕುತ್ಕೊಂಡು ನೀವೇನು ಶೇಂಗಾ ಹರಿತಿರ್ತೀರೇನ? ಮುಂದಿನ ಸಾಲಿನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ, ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬ ಬರ್ತೇವಪ್ಪ.
ಮೇಕಪ್ ಮಾಡ್ಕೊಂಡ ಬರ್ಬೇಕು ಸ್ಟೇಜಿಗೆ ನೀವು, ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ನ.
ಹಾ.
ಏಯ್ ಅಳ್ಬಾರ್ದು ಸುಮ್ನೆ, ಏಯ್ ಸುಮ್ನೆ, ಏಯ್ ಹತ್ತತ್ತ ಅರ್ಧ ಗಂಡಸ್ರ ಜೀವನ ಹಾಳು ಮಾಡ್ತಾರ್ರಿ. ಒಂದ್ ಸತ್ಯ ಹೇಳ್ತೀನಿ, ಮದುವೆ ಆಗೋ ಹುಡ್ರು ತಿಳ್ಕೊಂಬಿಡ್ರಿ, ಹೆಂಗಸ್ರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಅಳ್ತಾರ, ನಾವು ಗಂಡಸ್ರು ತಾಳಿ ಕಟ್ರೆ ತಪ್ಪಿಗೆ ಸಾಯೋವರೆಗೂ ಅಳ್ತೀವ್ರಿ. ಇನ್ನೊಂದು ವಿಷಯ, ಈ ಹೆಣ್ಣು ಕೊಟ್ಟು ಮಾವಾರು ಇರ್ತಾರಲ್ಲ ಹುಡುಗ್ಯಾರ ಅಪ್ಪಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌ ನನ್ನ ಮಕ್ಕಳಂದ್ರ ಅವ್ರ ನೋಡಿ.
ಏ ಯಾಕ್ರೆ
ಯಾಕಂತ ಹುಡುಗಿ ಕೈ ಕೈಯಾಗ ಕೊಟ್ಟು ಅಳಿಯಂದ್ರ ನನ್ನ ಮಗಳು ಹೂ ಸಾಕ್ದಂಗೆ ಸಾಕಿವ್ರಿ ಅಂತಾರೆ.
ಕೊಟ್ಟು
ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ನಮ್ಮ ಮನೇನ ಹಂದಿ ಸಾಕ್ದಂಗೆ ಸಾಕಿರ್ತಾರನ, ನಮ್ಮನ್ನು ಚಂದಗ ಸಾಕಿರ್ತಾರೆ.
ನಮ್ಮ ಅಪ್ಪನ ಸುದ್ದಿ ಎತ್ತಬೇಡ. ಇವ್ರವ್ವ ನಮ್ಮ ಅತ್ತಿ ಹಸೆ ಮನೆದಾಗ ಡ್ರಾಮಾ ಚಾಲು. ಯವ್ವ ನೀನ ನನ್ನ ಸೊಸೆಯಲ್ಲ ಯವ್ವ, ನಿನ್ನ ಮಗಳನ್ನ ನೋಡ್ಕೊಂಡಂಗೆ ನೋಡ್ಕೊಂತೇನೆ ಯವ್ವ. ಸೆಟಿ ಬ್ಯಾನಿ ಬಂದಂಗ ಆಡ್ತಾಳೆ. ಈಗ ಸಾಯ್ತಾಳೋ ಇನ್ನೊಂದು ತಾಸಿಗೆ ಸಾಯ್ತಾಳೋ ಅನ್ನೋಷ್ಟು ಡ್ರಾಮಾ. ನಿಮ್ಮ ಅಮ್ಮನ ಹಿಡ್ಕೊಂಡು ಒಂದು ಡ್ರಾಮಾ ಕಂಪ್ನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು ನೋಡ್ರಿ.
ನಮ್ ನಮ್ಮ ಅವ್ವ ಬೈತ
ಏಯ್ ಯಾಕ ಅಷ್ಟು ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ಬರ್ತೇವೆ ಹೊಡಿತೀರಿ ನಿಮ್ಮವ್ರು?
ಹೌದು, ಅಷ್ಟು ವರ್ಷ ಸಾಕಿರೋ ಅವ್ರ ಅವ್ವ ಅಪ್ಪನ ಬಿಟ್ಟು ಬರ್ತಾರ, ಬರ್ ಬರ್ತಾರ, ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಕಳಿಸ್ಬಿಡ್ತಾರ.
ಕಳಿಸಿ ಬಿಡ್ತಾರ. ನಾವ್ ಇವರಿಗೆ ಸಿಗರೆಟ್ ಸೇದೋದು ಬಿಟ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರೇನು?
ಏ ಬಿಡಲ್ಲ ಅಂದ್ರ ಮರ ಯಾಕೆ ಹಂಗೆ ಕೂತೀರಿ? ಬಿಡಲ್ಲ. ಹಾ
ಆ ಸರಾಯಿ ಕುಡಿಯೋದು ಬಿಟ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರೇನು? ಅಪ್ಪ ಅಮ್ಮನ ಬಿಟ್ರಿ ಅಂತ ತಕ್ಷಣ ಹೆಂಗ ಬಿಟ್ಬಿಡ್ತೀರಿ?
ಡಿಂಗ್ರ ಬಿಲ್ಲಿ ಪಾಯಿಂಟ್ ಹೇಳ್ತಿಲ್ಲ, ನಾವು ಒಂದು ಪಾಯಿಂಟ್ ಹೇಳ್ತೀವಿ, ನೀವ ಹೇಳ್ರಿ ಬಾಯ್ಸ್. ನಾವು ಎಂ ಬಿ ಬಿ ಎಸ್ ಓದಿದ್ರು ಮೂರನೇ ಕ್ಲಾಸ್ ಫೇಲ್ ಆಗಿರೋ ಹುಡುಗಿನ ಮದುವೆ ಆಗ್ತೀವಿ, ಆಗ್ತೇವಿಲ್ಲಪ್ಪ. ಆದ್ರೆ ಈ ಹುಡುಗಿಯರು ಮೂರನೇ ಕ್ಲಾಸ್ ನಾಲ್ಕು ಸಲ ಫೇಲ್ ಆಗಿರ್ತಾರ. ಇವ್ರ ಮದುವೆ ಆಗಿ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಗೌರ್ಮೆಂಟ್ ನೌಕರಿ ಇರೋರ ಬೇಕು ಇವ್ರಿಗೆ. ಇಲ್ಲಿ ನಾವು S S L C fail ಆದ್ರೂ ಹುಡುಗಿ ಸಿಗ್ಲಿಲ್ಲ ಅಂತ ಹೊಯ್ಕೊಳ್ಳೋಣ ಸರ್ಕಲ್ನಾಗ ಕೂತ್ಕೊಂಡು.
ನೀವ್ ಯಾಕೆ ಜಾಸ್ತಿ ಓದಿರೋರ್ನ ಮದುವೆ ಆಗಂಗಿಲ್ಲ ಹೇಳ?
ಯಾಕೆ?
ನಿಮ್ಮ ಘನತೆಗೆ ಧಕ್ಕೆ ಬರ್ತಿತ್ತು ನೋಡ್ರಿ.
ಅದು ನಿಮ್ಮ ತಾಳಿ ಕಟ್ಟಿದಾಗ ಬಂದಿರುತ್ತೆ.
ಅಷ್ಟಿದ್ದವರು ಯಾಕೆ ನಮ್ಮನ್ನ ಊರ್ ತುಂಬಾ ಮೆರವಣಿಗೆ ಮಾಡ್ಕೊಬಂದು ತಾಳಿ ಕಟ್ಟಬೇಕು?
ಅದು ನಮ್ಗೆ ಆ ಭಗವಂತ ಕೊಡೋ ಕೊನೆ ಅವಕಾಶ.
ಏನಂತ?
ಅಲ್ಲೇ ಎಲ್ಲಾದ್ರೂ ತಪ್ಪಿಸ್ಕೊಂಡು ಓಡಿ ಹೋಗೋ ಮಗನ ಅಂತ. ನಾವು ಗಂಡಸರು ದಡ್ಡ ನನ್ನ ಮಕ್ಕಳು ಊರ್ ತುಂಬ ಹೆಣದ ಗತಿ ಮೆರವಣಿಗೆ ಮಾಡ್ಕೊಂಬಂದು ಮತ್ತು ನಿಮ್ಮ ಹತ್ರ ಸಾಯ್ತೀವಿ. ಇನ್ನೊಂದು ವಿಷಯ ಗೊತ್ತಾ, ಈ ಮದುವೆ ಮನೆಗೆ ಎಲ್ಲರೂ ಅಕ್ಷತೆ ಕಾಣಿಂಗ ಹಾರ್ಯಾರಿ ಹಾರ್ಯಾರಿ ಹೋಗಿತಾರೆ. ಯಾಕೆ ಹೇಳು?
ಯಾಕ?
ಸಾಯ್ ನನ್ನ ಮಗನ, ಸಾಯ್ ನನ್ನ ಮಗನ ಅಂತಿರ್ತಾರ.
ಎಷ್ಟು ಆಸೆ ಮಾಡ್ತಿ ನಿನ್ನ ಸಲುವಾಗಿ. ನನ್ನ ಫ್ರೆಂಡ್ಸ್ ರೇಖಾ, ಅನಿತಾ, ಸುನೀತಾ, ವಿನುತಾ ಎಲ್ಲರನ್ನೂ ಬಿಟ್ಟು ಬಂದೇನಿ.
ಅಪ್ಪ, ಎಂತೆಂತ ಫಿಗರ್ ಬಿಟ್ಟು ಬಂದಾಳು ಮರ್ಯ. ಎಲ್ಲರೂ ಕರ್ಕೊಂಬ, ಎಲ್ಲರೂ ಸೇರಿ ಸಂಸಾರ ಮಾಡೋಣ.
ಇರೋಳ ಒಬ್ಬಳು ಮೇಂಟೈನ್ ಮಾಡಕ್ ಆಗಂಗಿಲ್ಲ ನಿನಗೆ, ಅವ್ರನ್ನೆಲ್ಲ ಕೂಡ ಸಂಸಾರ ಮಾಡ್ತೀನಿ ಅಂದ್ರೆ ಹೆಣ ಎತ್ಲಿ.
ಎಷ್ಟು ಮಾತಾಡ್ತಾಳು ಮರ್ಯ. ಸರ್, ನಾವು ಒಂದು ಕೆಲಸ ಮಾಡ್ಬೇಕು. ಈ ಗೌರ್ಮೆಂಟ್ನವ್ರು ಐದ್ನೂರು ನೋಟು ಸಾವಿರ ನೋಟು ಬ್ಯಾನ್ ಮಾಡಿದ್ರಲ್ಲ, ಹಂಗೆ ಇದುವರೆಗೂ ನಡೆದಿರೋ ಮದುವೆನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು. ಏನ್ ಸರ್ ಖುಷಿ ಪಡ್ತಾರೆ ಇನ್ನೊಂದು ಸಿಗುತ್ತಂತ.
ಸರ್ ಇಲ್ಲಿ ಬಿಡ್ರಿ, ಆ ಥರದ ಆಫರ್ ಯಾವುದು ಆಗಂಗಿಲ್ಲ.
ಅವೆಲ್ಲ ಸಿಗೋದೇ ಇಲ್ಲ. ಆ.
ಅಲ್ಲ, ಇಷ್ಟೆಲ್ಲ ಮಾತಾಡಕತ್ತೀರಂತಂದ್ರ ನಿಮ್ಮ ಮನಸ್ನಾಗ ಯಾವಾಕೆ ಆದ್ರೂ ಅದಾಳೇನು?
ಆ. ಅಯ್ಯೋ, ಅದೆಲ್ಲ ಒಂದಾನೊಂದು ಕಾಲದಲ್ಲಿತ್ತು ಬಿಡು.
ಯಾವ ಕಾಲದಲ್ಲಿತ್ತು?
ನೀನ್ ಕೋಪ ಮಾಡ್ಕೋಬಾರ್ದು,
ನಾನು ಕೋಪ ಮಾಡ್ಕೊಳ್ಳಂಗಿಲ್ಲ. ಯಾವಕ್ಕೆ ಆಕಿ?
ನೀನ್ ಬೇಜಾರಾಗ್ಬಾರ್ದು,
ನಾನು ಹೊಟ್ಟೆ ಬೇಜಾರು ಮಾಡ್ಕೊಳ್ಳಂಗಿಲ್ಲ. ಯಾವಕ್ಕೆ ಆಕಿ?
ನೀನ್ ಅಳಬಾರ್ದು,
ನಾನು ಅಳಂಗಿಲ್ಲ. ಯಾವಕ್ಕೆ ಆಕಿ?
ನೀನ್ ಹೊಡಿಬಾರ್ದು.
ನಾನು ಹೊಡೆಯಂಗಿಲ್ಲ. ಯಾವಕ್ಕೆ ಆಕಿ?
ಅವಳು ನನ್ನ ಚಿನ್ನ, ಅವಳು ನನ್ನ ಬಂಗಾರ, ಅವಳು ನನ್ನ ಪ್ರೀತಿಯ ರಾ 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 ರಾಗಿಣಿ.
ಯಾವ ಆಕಿ? ಯಾರು? ಯಾವ ಆಕಿ? ರಾ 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 ರಾ. ಛೀ ಹೋಗ್ರಿ,
ಚಿನ್ನ, ನಿನ್ಗಿಂತ ಮಾಸ್ಟರ್ ಪೀಸ್ನ ಬ್ರಹ್ಮ ಸೃಷ್ಟಿ ಮಾಡಕ್ಕೆ ಸಾಧ್ಯನೇ?
ನೋ ವೇ, ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲಿ ಕೂತಿರೋ ಹಿರಿಯರು ಹೇಳಿಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋರ್ಗು ಅಷ್ಟೇ ಅಂತ.
ಏನಂತ? ಹೌದು.
ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ.
ಏನಂತ? ಆ ಹಾ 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 ಹಾ. ಇಲ್ಲಿ ನೋಡಿ, ಗಂಡ ಹೆಂಡತಿ ಗಂಡ ಹೆಂಡತಿ ಅಂದ್ಮ್ಯಾಗ ಇಂಥ ರಾಡಿ ಇದ್ದಿದ್ದ ಐತಿ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಂತ ಬಿಡ್ರಿ.
ಹ್ಞೂ ಕಣೆ, ಹಾ ಅದೇ ಕಣೆ, ಗಂಡು ಇಲ್ಲ ಅಂದ್ರೆ ಹೆಣ್ಣಿಲ್ಲ, ಹೆಣ್ಣಿಲ್ಲ ಅಂದ್ರೆ ಗಂಡಿಲ್ಲ, ಇಬ್ರು ಇಲ್ಲ ಅಂದ್ರೆ ಈ ಪ್ರಕೃತಿ ಇಲ್ಲ, ಅದು ತಿಳ್ಕೊಬೇಕು ನಾವು.
ಆ, ಈಗ ಒಂದ್ ಸಾಂಗ್ ಹಾಕ್ತಾರು, ಡ್ಯಾನ್ಸ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ.
ಹಾ ಹಾಕಪ್ಪ, ಇದೇ ಖುಷಿಗೆ ಒಂದು ಸಾಂಗ್ ಹಾಕ್ಬಿಡು.